ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಆಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಇರೋ ವಿಚಾರ, ಮಾನಸಿಕವಾಗಿ ಹಿಂಸೆ ಪಡ್ತಿರೋರಿಗೆ ನನ್ನ ಕಡೆಯಿಂದ ಒಂದು ಸಂದೇಶ. ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ಆ ಥರ ಪ್ರಾಬ್ಲಮ್ ಅನುಭವಿಸ್ತಾ ಇದ್ದೀರಾ ನೋಡಿ, ಆ ಥರ ಸಿಮ್ಟಮ್ಸ್ ನಿಮ್ಮಲ್ಲಿ ಕಂಡ್ರೆ ಆದಷ್ಟು ಬೇಗ ಹೋಗಿ ಸೈಕ್ಯಾಟ್ರಿಸ್ಟ್ಗಳನ್ನ ಮೀಟ್ ಮಾಡಿ. ಇಲ್ಲ ಅಂದರೆ ತುಂಬಾ ಸಫರ್ ಮಾಡಬೇಕಾಗುತ್ತೆ. ಮಾನಸಿಕ ಹಿಂಸೆ ಅಂದರೆ ನಮಗೆ ಎದೆ ನೋವು, ಬಾಡಿಗೆ ಆಗ್ತಾಯಿರೋ ನೋವು ಆಗ್ತಾ ಇರುತ್ತೆ, ಆದರೆ ಅದು ಸಾಮಾನ್ಯವಾಗಿ ಮಾನಸಿಕ ಹಿಂಸೆನೂ ಆಗಿರುತ್ತೆ. ಇವಾಗ ಒಂದೇ ಸಲ ಅಯ್ಯೋ ಏನೋ ದೇವ್ರು ಬಂತು ಅಂತ ಆಡೋದು, ದೆವ್ವ ಬಂತು ಅಂತ ಆಡೋದು, ಇದೆಲ್ಲ ಮಾನಸಿಕವಾಗಿ ಹಿಂಸೆ ಪಡ್ತಾ ಇರೋರು ಆಗ್ತಾ ಇರೋ ಸಿಮ್ಟಮ್ಸ್ ಇದು. ಮತ್ತು ಎದೆ ನೋವು ಬರ್ತಾ ಇರುತ್ತೆ, ಟೆನ್ಷನ್ ಆಗ್ತಾ ಇರುತ್ತೆ, ಗಾಬರಿ ಆಗ್ತಾ ಇರುತ್ತೆ, ಭಯ ಆಗ್ತಾ ಇರುತ್ತೆ, ಅಯ್ಯೋ ನಂಗೇನಾದರೂ ಆಗ್ಬಿಡುತ್ತೇನೋ ಅನ್ನೋ ಭಯ ಆಗ್ತಾ ಇರುತ್ತೆ. ಇವಾಗ ಮನೆಯವರು ನಮ್ಮ ಮನಸ್ಸಿಗೆ ಇಷ್ಟ ಆದವರು ಯಾರಾದರೂ ಹೊರಗಡೆ ಹೋಗ್ತಾಯಿದ್ರು, ಅಯ್ಯೋ ಅವ್ರಿಗೇನಾದರೂ ಆದರೆ, ಅಯ್ಯೋ ಅವ್ರಿಗೇನಾದರೂ ಆಗಿಬಿಟ್ರೆ, ಅಯ್ಯೋ ಅವ್ರ ಮನೆಗೆ ಬರ್ತಾರೋ ಇಲ್ವೋ ಅನ್ನೋ ಥರ ಗಾಬರಿ ಕೂಡ ಆಗ್ತಾ ಇರುತ್ತೆ. ಇವಾಗ ಯಾರಾದರೂ ತೀರೋದ್ರು ಅಂತ ಕೇಳಿದರೆ ಅದನ್ನು ಅಯ್ಯೋ ನಮಗೂ ಆ ಥರ ಆಗ್ಬಿಡುತ್ತಾ ಅನ್ನೋ ಭಯ ಕಾಡ್ತಾ ಇರುತ್ತೆ. ಕಾರಣನೇ ಇಲ್ದಲೇ ಬೇಜಾರಾಗುತ್ತೆ, ಕಾರಣನೇ ಇಲ್ದಲೇ ದುಃಖ ಆಗುತ್ತೆ, ಯಾಕೆ ಜೀವನ ಅಂತ ಸತ್ತೋಗ್ಬಿಡೋಣ ಅನ್ನೋ ಸೂಸೈಡ್ ಥಿಂಕಿಂಗು ಬರ್ತಾ ಇರುತ್ತೆ. ಸಿಟ್ಟು ಅಂದರೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಈ ಥರ ಯಾವುದೇ ಸಿಮ್ಟಮ್ಸ್ ನಿಮ್ಮಲ್ಲಿ ಆದ್ರೂ ಪ್ಲೀಸ್ ಆದಷ್ಟು ಬೇಗ ಸೈಕ್ಯಾಟ್ರಿಸ್ಟ್ ಹತ್ರ ತೋರಿಸ್ಕೊಳ್ಳಿ. ಇಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಅದು ಯಾವ ಥರ ಅಂದರೆ, ಇವಾಗ 1ನೇ ಕ್ಲಾಸಿಗೆ ಮಕ್ಳು ಸೇರಿಸಿ ಓದೋಕೆ ಬಿಟ್ಟು ಮತ್ತು 5ನೇ ಕ್ಲಾಸ್ವರೆಗೂ ಓದಿ ಅಲ್ಲಿ ನಿಲ್ಲಿಸಿದ್ರೆ ಮತ್ತು 1ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಬೇಕು, ಆ ಥರ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಈಗ ನನಗೂ ಹಂಗೇನೆ, ನಾನು ನಿಮ್ಗೆ ಹೇಳಿದ್ದೀನಿ ಫಸ್ಟ್ ವೀಡಿಯೋದಲ್ಲಿ, ನನಗೂ ಗೊತ್ತಿಲ್ಲ ಈ ಥರ ಒಂದು ಪ್ರಾಬ್ಲಮ್ಸ್ ನನಗೆ ಆಗಿದೆ ಅಂತ. ಸುಮ್ಮನೆ ಭಯಪಟ್ಟಿರೋದು ಒಂದು ವಿಚಾರಕ್ಕೆ, ಯಾರೋ ತೀರೋದ್ರು ಅಂತ ಕೇಳಿ ನಾನು ಸತ್ತೋದ್ರೆ ಅಂತ ಒಂದಿನ ಭಯ ಆಗಿ ತಲೆ ಸುತ್ತಿ ಬಿದ್ದಿರೋದಷ್ಟೇ. ಅದಾದ ನೆಕ್ಸ್ಟ್ ಸೆಕೆಂಡಿಂದ ನನಗೆ ಕಾರಣನೇ ಇಲ್ಲ, ಏನು ಕಾರಣ ಬೇಡ, ನನ್ನ ಮನಸ್ಸಲ್ಲಿ ಭಯ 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 ಅಷ್ಟೇ. ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ, ಭಯ ಭಯ ಭಯ, ಏನೋ ಆಗುತ್ತೆ ನಂಗೆ, ನಾಳೆ ಏನೋ ಆಗುತ್ತೆ, ನಾಡಿದ್ದೇನೋ ಆಗುತ್ತೆ, ಅಯ್ಯೋ ಮುಂದಿನ ವಾರದವರೆಗೂ ನಾನು ಬದುಕಿರ್ತೀನ ಅಂತ ಹಿಂಗೆ ನನ್ನ ಮನಸ್ಸಲ್ಲೇ ಆದ ನನ್ನದೇ ಒಂದು ಥಿಂಕಿಂಗ್ಗಳು ಶುರುವಾಗುತ್ತೆ. ಗೊತ್ತಿಲ್ಲ ನನಗೆ ಆಗ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ನಮ್ಮ ಅಮ್ಮನ ಹತ್ರ ಹೇಳ್ಕೊಂಡ್ರೆ, ಅಯ್ಯೋ ಏನೂ ಆಗಲ್ಲ ಸುಮ್ಮನಿರು, ಇವಾಗ ನೀನು ಸಾಯಲೇಬೇಕು ಅಂತ ಅನ್ನೋದಿದ್ದರೆ ಅವತ್ತು ನಿನ್ನ ಯಾರೂ ಉಳಿಸ್ಕೊಳಕ್ಕಾಗಲ್ಲ. ದೇವರು ನಮ್ಮನ್ನು ಯಾವಾಗ ಕರ್ಕೋಬೇಕು ಅಂತ ಇರ್ತಾನೆ ಅವತ್ತು ಕರ್ಕೊಂಡೇ ಕರ್ಕೊತಾನೆ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬಿಡಲ್ಲ ಸುಮ್ಮನೆ. ಎಷ್ಟು ಧೈರ್ಯ ಹೇಳಿದ್ರು ಆ ಧೈರ್ಯನ ನನ್ನ ಮನಸ್ಸು ಮುಟ್ತಾನೇ ಇರಲಿಲ್ಲ. ಬರೀ ಈ ಕಿವಿಲಿ ಕೇಳಿ ಈ ಕಿವಿಲಿ ಹೋಗ್ತಾ ಇರ್ತಾ ಹೊತ್ತು ನನ್ನ ಮನಸ್ಸಿಗೆ ಬರ್ತಾ ಇರಲಿಲ್ಲ. ಆದರೆ ನನಗೆ ಭಯ ಭಯ ಭಯ, ನಿದ್ದೆ ಬರ್ತಾ ಇರಲಿಲ್ಲ, ಫುಲ್ಲು ನೈಟು ಪರದಾಡ್ತಿದ್ದೆ. ಹಿಂಗೆ ಒಂದು ಸ್ವಲ್ಪ ಭಯ ಆಗಿ ಒಂದೇ ವಾರಕ್ಕೆ ಆ ಥರ ಭಯ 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 ಥರ ಆಗಿ ಒಂದೇ ವಾರಕ್ಕೆ ನನಗೆ ಎದೆನೋವು ಶುರುವಾಯಿತು. ಹಾರ್ಟ್ ಬೀಟ್ ಜಾಸ್ತಿ ಆಗೋದು. ಅಲ್ಲಿಗೆ ಏನಾಯಿತು, ನನಗೇನೋ ಹಾರ್ಟ್ ಪ್ರಾಬ್ಲಮ್ ಐತೆ ಅಂತ ಸ್ಟಾರ್ಟ್ ಆಗೋಯ್ತು.
ಆಮೇಲೆ ಹೋಗಿದ್ರೆ heart scanning, ECG, x-ray, ಆಳು ಅರಿ ಬರೀ ಇದನ್ನೇ ಮಾಡಿಸ್ತು. ನಮಗೆ ಗೊತ್ತಿಲ್ಲ ಈ ಥರ ಮಾನಸಿಕ ಪ್ರಾಬ್ಲಮ್ ಆಗಿತ್ತು. ನನಗೆ ಗೊತ್ತು ಮಾನಸಿಕವಾಗಿ ಏನೋ ಹಿಂಸೆ ಆಗ್ತೈತೆ ಅಂತ, ಅದ್ರದ್ದು ಟ್ರೀಟ್ಮೆಂಟ್ ಇದೆ ಅಂತ ಗೊತ್ತಿಲ್ಲ ನನಗೆ. ಆಗ ನಾನೊಂದು 8ನೇ ಕ್ಲಾಸೋ 9ನೇ ಕ್ಲಾಸೋ ಇರ್ಬೋದು. ಆ ಥರ ಸಿಂಪ್ಟಮ್ಸ್ ಕಂಡುಬಿಟ್ರೆ ಆದಷ್ಟು ಬೇಗ ಸೈಕ್ಯಾಟ್ರಿಸ್ಟ್ಗಳನ್ನ ತೋರಿಸಿ. ಯಾಕಂದರೆ ಆ ಥರ ಪ್ರಾಬ್ಲಮ್ ಇರೋರು ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡ್ರೆ ಕೇವಲವಾಗಿ ಮಾತ್ರ ನೋಡೋಕೆ ಹೋಗಬೇಡಿ. ಯಾಕಂದರೆ ನನಗಾಗಿದ್ದು ಅದೇ. ಹೇಳಿದ್ರೆ ಕೇವಲವಾಗಿ ನೋಡಲಿಲ್ಲ ಅಂದ್ರೂ ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ತಾಯ್ತಿ ಕಟ್ಸೋದು ಇದೇ ಆಗೋಯ್ತು. ಬರೀ ಹಾರ್ಟ್ ಪ್ರಾಬ್ಲಮ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಡಾಕ್ಟರ್ ತೋರಿಸೋದು, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ ಅಂತ ಹೇಳೋದು. ಆ ಥರ ಆದಾಗ ಮಾತ್ರೆ ಕುಡಿ ಅಂತ ಮಾತ್ರೆ ಕೊಡ್ತಾಯಿದ್ರು. ಏನೇ ಮಾಡಿದರೂ ಮಾತ್ರೆ ಕುಡಿದ್ರಲ್ಲ, ಏನು ಮಾಡಿದರೂ ನನಗೆ ಕಂಟ್ರೋಲ್ ಆಗ್ತಾಯಿರಲಿಲ್ಲ. ಆಗ ಒಂದು 2-3 ವರ್ಷ ನಾನು ಎಷ್ಟು 2-3 ವರ್ಷ ಯಾಕೆ, ಒಂದು 10-11 ವರ್ಷನೇ ನಾನು ಯಾವ ಥರ ಸಫರ್ ಮಾಡಿಬಿಟ್ಟೆ ಅಂದರೆ ಯಾರ ಹತ್ರನೂ ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಹಾಸ್ಟೆಲಲ್ಲಿದ್ದರೆ ಸ್ವಲ್ಪ ಪರವಾಗಿಲ್ಲ, ಎದೆನೋವು ಬರೋದು, ಆದರೆ ನಿದ್ದೆ ಬರ್ತಾಯಿತ್ತು. ಓದಬೇಕು, ಓದೋ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ನಲ್ವ, ಹಾಗಾಗಿ ಓದೋದು ಓದೋದು ಅಂತ ಇದ್ದೆ. ಅಲ್ಲಿ ಆದರೆ ಫ್ರೆಂಡ್ಸ್ಗಳ ಜೊತೆಯಲ್ಲೇ ಇರ್ತಾಯಿದ್ದೆ, ಟೈಮ್ ಹೋಗಿದ್ದು ಗೊತ್ತಾಗ್ತಿರ್ಲಿಲ್ಲ. ಮನೆಗೆ ಬಂದರೆ ಹಗಲೆಲ್ಲೋ ಹೆಂಗೋ ಕಳೀತಾಯಿದ್ದೆ. ನೈಟ್ ಆಯಿತು ಅಂದರೆ ಭಯ, ಭಯ ಅಂದರೆ ಭಯ. ದೇವ್ರು ನನಗೆ ಅದೊಂದು ವರ ಕೊಟ್ಬಿಟ್ನೋ ಏನೋ, ಭಯ ಭಯ ಭಯ. ಆದರೆ ಈ ಥರ ಪ್ರಾಬ್ಲಮ್ ಐತೆ, ಅದಕ್ಕೆ ಸೊಲ್ಯೂಷನ್ ತಗೋಬೇಕು ಅನ್ನೋದೇ ನನಗೆ ಗೊತ್ತಾಗಿಲ್ಲ. ಹೆಚ್ಚು ಕಡಿಮೆ 2009ರಲ್ಲಿ ನನಗೆ ಸ್ಟಾರ್ಟ್ ಆಗಿರೋದು, ನಾನು ಟ್ರೀಟ್ಮೆಂಟ್ ತಗೊಂಡಿರೋದು 2014 15 ಏನೋ. ಅಲ್ಲಿವರೆಗೂ ನಂಗೆ ಗೊತ್ತಿಲ್ಲ. ಅದು ಸ್ಟಾರ್ಟಿಂಗಲ್ಲೇ ಟ್ರೀಟ್ಮೆಂಟ್ ತಗೊಂಡಿದ್ರೆ ನನಗೆ ಅಲ್ಲೇ ಕ್ಯೂರಾಗಿ ಹೋಗಿರೋದು. ಆದರೆ ಕ್ಯೂರ್ ಆಗಲಿಲ್ಲ, ಅದು ನನಗೆ ಗೊತ್ತಾಗಿಲ್ಲ. ಆದರೆ ಭಯ ಅಂದರೆ ಭಯ, ಎಷ್ಟು ಫೇಸ್ ಮಾಡಿದ್ದೀನಿ ಅಂದರೆ, ಎಷ್ಟು ಅಳ್ತಾ ಇದ್ದೆ ಅಂದರೆ, ನಿಜವಾಗ್ಲೂ ನಾನು ಆ ಸಿಚುವೇಶನ್ಗಳು ನೆನಪು ಮಾಡ್ಕೊಂಡ್ರೆ ನನಗೆ ನಿಜವಾಗ್ಲೂ ಆ ಥರ ಸಿಚುವೇಶನ್ಗಳು ನನಗೆ ಹೆಂಗೆ ಎದುರಿಸಿ ಬಂದೆ ಹೊರಗಡೆ ಅಂತ ಅನಿಸುತ್ತೆ. ಯಾರಾದರೂ ತೀರೋದ್ರು ಅಂದ್ರೂ ಭಯ, ಅವ್ರು ಅದೊಂದು ಸ್ವಲ್ಪ ಮರೆಯೋವರೆಗೂ ನನಗೆ ಭಯ. ಕೊನೆಗೆ ಯಾರು ತೀರೋದ್ರು ಮುಖನೇ ನೋಡ್ತಾ ಇರಲಿಲ್ಲ, ಆ ಥರ ಆಗೋಗ್ಬಿಟ್ಟಿದ್ದೆ. ಅದಾಯ್ತಾ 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 ಮುಂದೆ ಮುಂದೆ ಬರ್ತಾ ಬರ್ತಾ ಒಂಥರ ಗೀಳು ರೋಗದ ಥರ ಸ್ಟಾರ್ಟ್ ಆಗೋಯ್ತು ನನಗೆ. ಗೀಳು ಅಂದರೆ ಯಾವ ಥರ ಅಂದರೆ, ಅದನ್ನು ಮಾಡದೇ ಇದ್ರೂ ಅಳೋದು, ಮಾಡಿದರೂ ಅಳೋದು, ಇಲ್ಲ ಸುಮ್ಮ ಸುಮ್ಮನೆ ಒಬ್ಬಳೇ ಮಾತಾಡೋದು. ಇದನ್ನು ನಾನು ಶೇರ್ ಮಾಡಿಕೊಂಡ್ರೆ ಹುಚ್ಚಿ ಅನ್ಕೊತಾರೆ ಅನ್ನೋ ಭಯ ಬೇರೆ. ಸುಮ್ಮ ಸುಮ್ಮನೆ ಮಾತಾಡೋದು, ಏನೇನೋ ಮಾತಾಡೋದು ನಾನು ಒಬ್ಬಳೇ. ಆ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತು, ಆದರೂ ನಾನು ಇದನ್ನು ಮಾಡ್ತಾಯಿದ್ದೀನಿ ಅಂತ ಯಾರಿಗೂ ಹೇಳ್ಕೊಳಕ್ಕೆ ಆಗ್ತಾಯಿಲ್ಲ. ನನ್ನ ಪರಿಸ್ಥಿತಿ ಹಂಗಾಗೋಯ್ತು. ಗೀಳು ರೋಗ ಅಂದರೆ ಏನಾರೋ ಒಂದು ಮುಟ್ತೆ ಅಂದ್ಕೊಳ್ಳಿ, ಸಮಯ ಒಂದು ಇಡ್ಲು ಮುಟ್ಟಿ ಕಸ ಗುಡಿಸ್ದೆ, ಅದಕ್ಕೂ ಅಯ್ಯೋ ನನ್ನ ಕೈಗೇನೋ ಆಯಿತು, ನಾನು ಹೋಗಿ ವಾಶ್ ಮಾಡಬೇಕು. ಈ ಥರ ತುಂಬ ಪ್ರಾಬ್ಲಮ್ಸ್ಗಳನ್ನ ಅನುಭವಿಸ್ತಾ ಇರ್ತಾರೆ ಪಾಪ ತುಂಬ ಜನ. ನನಗೆ ಆ ಥರ ಪ್ರಾಬ್ಲಮ್ಸ್ ಇದೆ ಅಂತ ಯಾರಾದರೂ ಹೇಳಿದರೆ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಹಾರ್ಟಿಗೆ ಟಚ್ ಆಗುತ್ತೆ. ಯಾಕಂದರೆ ನಾನು ಆ ಥರ ಪ್ರಾಬ್ಲಮ್ಸ ಫೇಸ್ ಮಾಡಿದ್ದೀನಿ. ಆ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ ಅಂದರೆ ಚೆನ್ನಾಗಿರೋರು ಯಾರೂ ನಂಬಲ್ಲ, ಅಯ್ಯೋ ಅದೆಲ್ಲ ಸುಳ್ಳು ಅಂತಾರೆ. ಅದ್ರ ದೇವರಣೆ ಆ ಥರ ಒಂದು ಪ್ರಾಬ್ಲಮ್ ಇರುತ್ತೆ, ಗೀಳು ರೋಗ ಅಂತ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದ್ದೇ ಇರುತ್ತೆ. ಯಾರೂ ಆ ಥರ ಅವರನ್ನು ಬೇರೆ ಥರನೂ ನೋಡಬೇಡಿ, ಹುಚ್ಚರು ಅಂತಲೂ ಅನ್ಬೇಡಿ. ಯಾಕಂದರೆ ಆ ಥರ ಪ್ರಾಬ್ಲಮ್ ಇದ್ದರೆ ಟ್ರೀಟ್ಮೆಂಟ್ ತಂದರೆ ಬೇಗ ಹುಷಾರಾಗುತ್ತೆ. ಅದನ್ನು ಬಿಟ್ಟರು ಅಂದರೆ ಅದು ಬೆಳೀತಾನೆ ಹೋಗುತ್ತೆ ಗೀಳು ರೋಗ ಅಂತ. ಹಾಗೇನೆ ಅದೊಂದು ಮುಟ್ಟಿದ್ರೆ ಆಮೇಲೆ ಇನ್ನೊಂದು ಥರ, ಇವಾಗ ನಾವು ಇದೇ ಥರ ಕಸ ಹೊಡಿಬೇಕು, ಬೇರೆ ಕಡೆ ಎಲ್ಲೂ ಹೋಗಂಗಿಲ್ಲ, ಅದೇ ಥರ ಕಸ ಹೊಡಿಬೇಕು, ಅದೇ ಥರ ಮನೆ ಒರೆಸ್ಬೇಕು. ಒಂದು ಬಟ್ಟೆ ತೊಳಿತಾ ಇದ್ದರೂ ಅಷ್ಟೇ, ಬಟ್ಟೆ ಕಾಲಿಗೆ ಟಚ್ ಆದರೆ ಕಾಲಿಗೇನೋ ಆಯಿತು ಅಂತ ಕಾಲು ವಾಶ್ ಮಾಡೋದು, ಫಸ್ಟು ಕಾಲು ವಾಶ್ ಮಾಡೋದು, ಆಮೇಲೆ ಬಟ್ಟೆ ತೊಳೆಯೋದು, ಆ ಥರ ಆಗ್ತಾಯಿತ್ತು ನನಗೆ. ನಾನು ಬೆಳಗ್ಗೆ ಬಾಗಿಲು ಸಹ ಒರೆಸೋದ್ರಿಂದ ಹಿಡಿದು ಸಂಜೆ ಮಲ್ಗೋವರೆಗೂ ನನ್ನದೇ ಆದ ಒಂದು ಮೈಂಡ್ಸೆಟ್ ಇರ್ತಾಯಿತ್ತು. ನಾನು ಇಂಥ ಕೆಲಸ ಇದೇ ಥರ ಮಾಡಬೇಕು, ಬೇರೆ ಥರ ಮಾಡೋಂಗಿಲ್ಲ. ಬೇರೆ ಥರ ಮಾಡಿದರೆ ಸಮಾಧಾನ ಏನಿಲ್ಲ. ಎಲ್ಲೋ ಒಂದ್ಸಲ ಬೇರೆ ಥರ ಮಾಡಿದರೂ ಇಲ್ಲ, ಅದನ್ನು ಹೋಗಿ ರಿಪೀಟ್ ಮತ್ತೆ ಅದೇ ಥರ ಮಾಡಿ ಬಂದ್ರೇ ನನಗೆ ಸಮಾಧಾನ ಆಗ್ತಾಯಿದ್ದಿದ್ದು. ಆ ಥರ ಮಾಡ್ತಾಯಿದ್ದೆ. ಆ ಥರ ಒಂದು ಗೀಳು ರೋಗ ಅನ್ನೋದು ಇರುತ್ತೆ. ಪ್ಲೀಸ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಆ ಥರ ಪ್ರಾಬ್ಲಮ್ ಇರುತ್ತೆ ಅಂದರೆ. ಡಾಕ್ಟರ್ ಹತ್ರ ಶೇರ್ ಮಾಡಿದರೆ ಹೇಳ್ತಾರೆ ಡಾಕ್ಟ್ರು, ಯಾರು ನಿಮಗೆ ಇಂಥದ್ದೊಂದು ಪ್ರಾಬ್ಲಮ್ ಐತೆ ಅಂತ ಅಂದರೆ ನಂಬಿ ನಿಮಗೆ ಸಾಂತ್ವನ ಹೇಳ್ತಾರೆ, ಅಂಥವ್ರ ಹತ್ರ ಶೇರ್ ಮಾಡಿ. ಇಲ್ಲ ಅಂತ ನಿಮ್ಮನ್ನು ಯಾರು ಆ ಥರ ಇಲ್ಲ ಅಂತ ಯಾರು ನಿಮ್ಮನ್ನು ಡಿಪ್ರಮೋಟ್ ಮಾಡ್ತಾರೆ ಅವ್ರ ಹತ್ರ ಹೇಳ್ಕೊಳ್ಳೋಕ್ಕೆ ಹೋಗಬೇಡಿ ನೀವು ಅಂತ ಹೇಳ್ತಾರೆ. ಯಾಕಂದರೆ ನಾನು ಓದಿದ್ದೀನಿ, ನನಗೆ ಗೊತ್ತಿರುತ್ತೆ ಅದ್ರ ಪ್ರಾಬ್ಲಮ್ ಏನಂತ. ನೀವು ಫೇಸ್ ಮಾಡ್ತಾ ಇರ್ತೀರ, ಅದು ನಿಮಗೆ ಗೊತ್ತಿರುತ್ತೆ. ಅದನ್ನು ಬಿಟ್ಟು ಬೇರೆಯವ್ರು ಯಾರಿಗೂ ನೀವು ಹೇಳೋಕ್ಕೆ ಹೋಗಬೇಡಿ, ನಿಮ್ಮನ್ನು ಹುಚ್ಚರು ಅನ್ಕೊತಾರೆ ಅಂತ. ಆದರೆ ನಾನು ಆ ಥರ ಪ್ರಾಬ್ಲಮ್ ಫೇಸ್ ಮಾಡಿದ್ದೀನಿ. ಇವಾಗ ಒಂದು ಪೂಜೆ ಮಾಡ್ತಾಯಿದ್ದೆ ಅಂದರೆ ದೇವ್ರ ಹತ್ರ ಒಂದು ಕೇಳಿದ್ನೇ ಇಷ್ಟು ಸಲ ಕೇಳಬೇಕು, ಇದೇ ಥರ ಕೇಳಬೇಕು ಅನ್ನೋದೊಂದು ನನ್ನ ಮೈಂಡ್ ಸೆಟ್ ಇರ್ತಾಯಿತ್ತು. ಅದೇ ಥರ ಕೇಳಬೇಕು. ಈಗಲೂ ನಾನು ಒಂದೊಂದು ಎಲ್ಲವೂ ಅದೇ ಥರ ಇಲ್ಲ, ಒಂದೊಂದರಲ್ಲಿ ನಾನು ಅದೇ ಮೈಂಡ್ ಸೆಟ್ಟಲ್ಲಿ ಇರ್ತೀನಿ. ಯಾಕಂದರೆ ಈಗ ಟ್ರೀಟ್ಮೆಂಟ್ ತಗೊತಾ ಇದ್ದೀನಿ, ನಮ್ಮ ಮಧ್ಯೆ ಸ್ಟಾಪ್ ಆಯಿತು, ಮತ್ತೆ ಸ್ಟಾರ್ಟ್ ಆಯಿತು, ನಮ್ಮ ಸ್ಟಾಪ್ ಆಯಿತು, ಸ್ಟಾರ್ಟ್ ಆಯಿತು, ಇದೇ ಥರ ಆಗ್ತಾಯಿದೆ. ಇವಾಗ ಒಂದು ದಿನ ನಾನು ಟ್ಯಾಬ್ಲೆಟ್ ತೊಗೊಳ್ಳಿಲ್ಲ ಅಂದರೂ ರೈಟ್ ನೈಟು ಇಲ್ಲಿ ಹೋಗದೆ ಅನಿಸುತ್ತೆ. ಈಗ ಒಂದು ಸ್ವಲ್ಪ ಕಾಣ್ತಾಯಿದೆ ನೋಡಿ, ಇಲ್ಲಿ ಫುಲ್ಲು ಹಣೆಯಲ್ಲಿ ಗಂಟು ಬರೋದು, ಕೈಯಲ್ಲೆಲ್ಲ ಗಂಟು ಬರೋದು, ಈ ಥರ ಎಲ್ಲ ಆಗುತ್ತೆ ನನಗೀಗ. ಅದಕ್ಕೇ ಸ್ಟಾರ್ಟಿಂಗಲ್ಲೇ ಟ್ರೀಟ್ಮೆಂಟ್ ತೊಗೊಂಡ್ರೆ ಈ ಥರ ಪ್ರಾಬ್ಲಮ್ಸ್ ಫೇಸ್ ಮಾಡೋದೇ ಇರೋಲ್ಲ. ಯಾಕಂದರೆ ನನಗೆ ಆ ಥರದೊಂದು ಪ್ರಾಬ್ಲಮ್ ಯಾರಾದರೂ ಅನುಭವಿಸ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ ನನಗೆ. ಆ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಎಷ್ಟು ಭಯ ಅಂದರೆ ಆ ಥರ ಭಯ ನಿಜವಾಗ್ಲೂ ಆ ಥರದ್ದು ಒಂದು ಪ್ರಾಬ್ಲಮ್ ಇರುತ್ತೆ ಅಂತ ನನಗಾದ್ಮೇಲೆ ನನಗೆ ಗೊತ್ತಾಗಿದ್ದು. ಈಗಲೂ ನನ್ನದೇ ಆದ ಒಂದು ಮೈಂಡ್ಸೆಟ್ ಇರುತ್ತೆ, ಅದೇ ಥರ ನಾನು ಕೆಲಸ ಮಾಡಬೇಕು, ಅದೇ ಥರ ಮಾಡಬೇಕು ಅಂತ. ಈ ಥರ ಗೀಳು ರೋಗ ಅನ್ನೋದು ಇರುತ್ತೆ, ಇರಲ್ಲ ಅಂತ ಯಾರು ಅಂದ್ಬಿಡಿ ಹೇಳ್ಕೊಂಡ್ರೆ, ನಾನು ಹೇಳಿದರೆ ನೀನು ಮಾತ್ರೆ ಕುಡಿಯೋಕ್ಕಾಗೆ ಬದುಕಿದೀಯ ಅಂತ ಅಂತಾರೆ. ಏನು ಮಾಡೋಣ, ಯಾರೂ ಸಪೋರ್ಟ್ ಮಾಡಲ್ಲ. ಪ್ರಾಬ್ಲಮ್ ಇದೆ, ಮಾತ್ರೆ ಕುಡಿಬೇಕು, ಸರಿ ಅದೇನು ಮಾತ್ರೆ ಕುಡ್ದು ಅದು ಏನಾಗಬೇಕು ಆಗು ಅಂತಾರೆ. ಮಾತ್ರೆ ಕುಡಿಲಿಲ್ಲ ಅಂದರೆ ವಿಧಿ ಇಲ್ಲ ನಮಗೆ, ಏನು ಮಾಡೋದು. ಹಂಗೆ ಅನ್ಕಂಡು ಹಂಗೆ ಅನ್ಕಂದೇನೆ ಮಾತ್ರೆ ನಿಲ್ಲಿಸೋದು. ಈ ಪ್ರೆಗ್ನೆಂಟ್ ಟೈಮಲ್ಲಿ ನಿಲ್ಲಿಸ್ದೆ, ಮತ್ತು ಡೆಲಿವರಿಯಾಗಿ 3 ತಿಂಗಳವರೆಗೂ ನಿಲ್ಲಿಸ್ದೆ, 2 ಮಕ್ಕಳಲ್ಲೂ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ದುಡ್ಡು ಕೊಟ್ಟು ತಗೊಳಕ್ಕೆ ದುಡ್ಡು ಇಲ್ದಲ್ಲೇ ನಿಲ್ಲಿಸೋದು, ಅಯ್ಯೋ ಹಿಂಗೆ ಅಂದ್ರಲ್ಲ ತೆಗಿ ಏನು ಬೇಡ ಅನ್ಸೋದು. ಈಗಲೂ ನನಗೆ ಅದೇ ಥರ ಪ್ರಾಬ್ಲಮ್ಸ್ನ ನಾನು ಫೇಸ್ ಮಾಡ್ತಾಯಿದ್ದೀನಿ. ಹೆಚ್ಚು ಕಡಿಮೆ ನನಗೆ ಅದು ಶುರುವಾಗಿ 9 ಅಂದರೆ ಈಗ 24, ಅದು ಒಂದು ಇದು 11-12 ವರ್ಷ ಆಯಿತು ನನಗೆ ಮಾನಸಿಕ ತೊಂದರೆ ಶುರುವಾಗಿ. ಈಗಲೂ ನಾನು ಡೈಲಿ 2 ಮಾತ್ರೆ, ತಿಂಗ್ಳಿಗೆ 60 ಮಾತ್ರೆ ಕುಡಿಲಿಲ್ಲ ಅಂದರೆ ನನ್ನನ್ನು ನಾನೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳು ಬಂದು ಹಿಂಸೆ ಕೊಟ್ರೂ ಕಿರಿಕಿರಿ ಅನಿಸುತ್ತೆ, ಏನಾರು ಮಾತಾಡಿದರೂ ಕಿರಿಕಿರಿ, ಮಾತ್ರೆ ಕುಡಿಲಿಲ್ಲ ಅಂದರೆ ವಿಪರೀತ ಸಿಟ್ಟು, ಏನಾದರೂ ಮಾಡ್ಕೊಬಿಡೋಣ. ನೋಡಿ ನನ್ನ ಕೈಯಲ್ಲಿ ಕಾಣ್ತಾ ಇದೆ ಅನಿಸುತ್ತೆ ಈ ಗಲೆಗಳೆಲ್ಲ.
ನೋಡಿ, ಗಲೆಗಳು ಕಾಣಿಸ್ತಾ ಇರಬೇಕಲ್ವ ಇದೆಲ್ಲ. ಅದೇ ಇರಿಟೇಟ್ ಆಗಿ ನನಗಿಷ್ಟ ಇಲ್ಲ, ಬೇಡ ಅಂದಿದ್ದ ಮಾಡಬಾರ್ದು. ಆ ಥರ ಮಾಡಿದಾಗ ಬಳೆನ ನೆಲಕ್ಕೆ ಕೆಚ್ಚೋದು ಇಲ್ಲ ಗೋಡೆ ಕೆಚ್ಚೋದು, ಆ ಥರ ಕೆಚ್ಚಿ ಆ ಥರ ಗಾಯಗಳಾಗಿರೋದು. ಬೇಡ ಅಂದಿದ್ದ ಮಾಡಬಾರ್ದು. ಪದೇ ಪದೇ ಅದನ್ನೇ ಮಾಡೋದು. ಈಗ ನನಗಿಷ್ಟ ಇಲ್ಲ, ಒಂದು ಪದನ ಕೇಳೋಕೆ ಇಷ್ಟ ಇಲ್ಲ ಅಂದ್ರೂ ಅದು ಮತ್ತೆ ಮತ್ತೆ ಹೇಳ್ಬಾರ್ದು. ಆ ಥರ ಇರಿಟೇಟ್ ಆಗುತ್ತೆ. ಅಕಸ್ಮಾತ್ ನಾನು ಏನಾದ್ರು ಫೀಲಿಂಗಲ್ಲಿದ್ದಾಗ ನಾನು ನೋಡಿ ನಗಾಡ್ತಿದ್ರು ಒಂಥರ ಇರಿಟೇಟ್ ಆಗುತ್ತೆ. ಆ ಥರ ಪ್ರಾಬ್ಲಮ್ಮು ನನಗೆ. ಇದರಿಂದ ಹೊರಗೆ ಬರೋದು ಹೆಂಗೆ, ಏನು? ಇವಾಗಲೂ ನಾನು ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ತಗೋತಾ ಇಲ್ಲ ಅಂತಲ್ಲ. ಇವಾಗಲೂ ನಾನು ಅದರಿಂದ ಹೊರಗೆ ಬರೋಕ್ಕೆ ಭಾಳ ಅಂದರೆ ಭಾಳ ಕಷ್ಟಪಡ್ತಾ ಇದ್ದೀನಿ, ಆದರೆ ಬರೋಕ್ಕಾಗ್ತಾಯಿಲ್ಲ. ನನಗೂ ಆಸೆ ಎಲ್ಲರ ಥರ ನಾರ್ಮಲ್ಲಾಗಿರಬೇಕು, ನಾರ್ಮಲ್ಲಾಗಿ ಇರಬೇಕು ಎಲ್ಲರ ಜೊತೆನೂ ಅಂತ. ಆದರೆ ನನ್ನ ಮೆಂಟಾಲಿಟಿನೇ ಬೇರೆ. ಈ ಮಾನಸಿಕ ಹಿಂಸೆ ಅನ್ನೋದು ಜೀವನ ಪೂರ್ತಿ ಇರುತ್ತಾ ಗೊತ್ತಿಲ್ಲ. ಡಾಕ್ಟರ್ಸ್ ಕೇಳಿದರೆ ನಿನ್ನಲ್ಲಿ ಇರೋದದು, ಟ್ಯಾಬ್ಲೆಟ್ಸ್ ತೊಗೊಳ್ಳೋದೇ ಬೇಡ, ಹಾಗೆ ವಾಸಿ ಮಾಡ್ಕೊತೀನಿ ಅನ್ನೋದಾದರೂ ಮಾಡ್ಕೊಬೋದು ಅಂತ. ಆದರೆ ನಾನು ಟ್ಯಾಬ್ಲೆಟ್ ತೊಗೊಳ್ದೆ ದೇವರಾಣೆ ನಂಗೆ ಇರೋಕ್ಕಾಗೋದಿಲ್ಲ. ಆ ಥರ ಟ್ಯಾಬ್ಲೆಟ್ ಬಿಟ್ಟರೆ ಒಂದು ಮಕ್ಕಳು ಬಂದು ಮಾತಾಡ್ಸಿದ್ರು ಕಿರಿಕಿರಿ ಆಗುತ್ತೆ, ಆ ಥರ ಹಿಂಸೆ ಆಗುತ್ತೆ. ಯಪ್ಪ, ಈ ಮಾನಸಿಕ ಹಿಂಸೆ. ಅದಕ್ಕೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಆ ಥರ ಪ್ರಾಬ್ಲಮ್ ಇದೆ. ಒಂದೇನಂದರೆ ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂದರೆ ನಂಬೋಕ್ಕಿಂತ ಬೈಯೋರೇ ಜಾಸ್ತಿ. ಮಾತ್ರೆ ಕುಡ್ದದ್ದು ಏನಾಗಬೇಕು ಅಂತ ಇದೆಯಾ ಆಗು, ಮಾತ್ರೆ ಕುಡಿದ್ರೆ ಕಿಡ್ನಿಗೆ ಎಫೆಕ್ಟು, ಮಾತ್ರೆ ಕುಡಿಬೇಡ, ನಿನ್ನ ಮನಸ್ಸಿಗಿಂತ ಹೆಚ್ಚು ಬರುತ್ತಾ ಅಂತ ಬೈಯೋರೇ ಜಾಸ್ತಿ. ಆದರೆ ಆ ಥರ ಪ್ರಾಬ್ಲಮ್ ಇರೋರಿಗೆ ಯಾರೂ ಆ ಥರ ಪಾಪ ಬೈಯೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಸಪೋರ್ಟ್ ಮಾಡಿ, ಅವರು ನಿಮ್ಮ ಪ್ರೀತಿ ಮಾತಿಂದನೇ ಅವರು ಪ್ರಾಬ್ಲಮ್ಸಿಂದ ಆಚೆ ಬರೋಕ್ಕೆ ಸಾಧ್ಯ. ನನಗಂತೂ ಆ ಥರ ಯಾರೂ ಸಪೋರ್ಟ್ ಮಾಡೋರಿಲ್ಲ, ಬೈಯೋರೇ ಜಾಸ್ತಿ. ಮಾತ್ರೆ ಕುಡಿತೀನಿ ಅಂದರೆ ಒಂದು ಮಾತ್ರೆ ದುಡ್ಡು ಕೊಡಬೇಕಲ್ಲ ಅಂತ ಬೈದರೆ, ಮಾತ್ರೆ ಕುಡ್ದೇ ನಿನ್ನ ಲೈಫ್ ಹಾಳಾಗುತ್ತೆ ಅಂತ ಬೈತಾರೆ. ಎಲ್ಲರೂ ಬದುಕೋಕ್ಕಾಗಿ ಮಾತ್ರೆ ಕುಡಿದ್ರೆ ನೀನು ಬದುಕಿರೋದೇ ಮಾತ್ರೆ ಕುಡಿಯೋಕ್ಕೆ ಅಂತ ಬೈತಾರೆ. ಆದರೆ ಯಾರೂ ಆ ಥರ ಪ್ರಾಬ್ಲಮ್ಸಲ್ಲಿ ಇರೋರಿಗೆ ಬೈಯೋದಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರಿಗೆ ಆಗ್ತಾ ಇರೋ ನೋವು, ಅವರು ಅನುಭವಿಸ್ತಿರೋ ಪ್ರಾಬ್ಲಮ್ಸು ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಬೇರೆಯವ್ರಿಗೆ ಗೊತ್ತಿರಲ್ಲ ಅಲ್ವಾ? ಹಂಗಾಗಿ ಪ್ಲೀಸ್ ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ದೇ ಇದ್ದರೂ ಪರವಾಗಿಲ್ಲ, ಅವರಿಗೆ ಸಪೋರ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ. ಡಾಕ್ಟರ್ಸ್ ಹೇಳಿದ ಟೈಮ್ಗೆ ಕರ್ಕೊಂಡೋಗಿ. ಯಾಕಂದರೆ ಇವತ್ತು ಚಿಕ್ಕದಾಗಿರೋದು ನಾಳೆ ದೊಡ್ಡದಾಗ್ಬೋದು, ಅವ್ರನ್ನ ಗುರ್ತಿಸೋಕ್ಕೆ ಆಗ್ದಲೇ ಇರೋ ಥರ ಆಗ್ಬೋದು, ಮನುಷ್ಯನೇ ಗುರ್ತಿಸೋಕ್ಕೆ ಆಗ್ದಲೇ ಆಗ್ಬೋದು. ಅದಕ್ಕೆ ನಾನು ಎಷ್ಟೋ ಸಲ ನಾನು ಸೈಕ್ಯಾಟ್ರಿಸ್ಟ್ ಹತ್ರ ಮೀಟ್ ಮಾಡೋಕ್ಕೆ ಹೋದಾಗ ತುಂಬ ಜನ ಬಂದಿರ್ತಾರೆ. ಅವರಲ್ಲಿರೋ ಪ್ರಾಬ್ಲಮ್ಸ್ನ ಹೇಳ್ಕೊತಾ ಇದ್ದರೆ ನಮಗೆ ಅವ್ರಿಗಿಂತ ಎಷ್ಟೋ ಕಡಿಮೆ ಪ್ರಾಬ್ಲಮ್ಸು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ನಮಗೆ ಅಟ್ಲೀಸ್ಟ್ ನಾವು ಏನು ಮಾಡ್ತಾಯಿದ್ದೀವಿ, ಟ್ರೀಟ್ಮೆಂಟ್ ತಗೋಬೇಕು, ಈ ಥರ ಪ್ರಾಬ್ಲಮ್ಸಲ್ಲಿ ಇದ್ದೀವಿ ಅನ್ನೋ ಥರ ಗೊತ್ತಿರುತ್ತೆ. ಪಾಪ ಅವರಿಗೆ ಏನು ಮಾಡ್ತಾಯಿದ್ದಾರೆ, ಆ ಥರ ಪ್ರಾಬ್ಲಮ್ ಸಫರ್ ಮಾಡ್ತಾಯಿದ್ದಾರೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ. ಇವಾಗ ನಾವು ಒಬ್ಬರೇ ಹೋಗಿ ಡಾಕ್ಟರ್ನ ಮೀಟ್ ಮಾಡಿ ಟ್ಯಾಬ್ಲೆಟ್ಸ್ ತಗೊಬರೋವಷ್ಟು ಕೆಪಾಸಿಟಿನಾದರೂ ನಮ್ಮಲ್ಲಿರುತ್ತೆ. ಆದರೆ ಅವ್ರ ಜೊತೆ ಒಬ್ರು ಹೋಗಲೇಬೇಕಿರುತ್ತೆ. ಒಂದು ಟ್ಯಾಬ್ಲೆಟ್ ಕೊಡಬೇಕಿದ್ರೂ ಅವ್ರಿಗೂ ಒಬ್ಬರು ಟ್ಯಾಬ್ಲೆಟ್ ಕೊಡಬೇಕಿರುತ್ತೆ. ಆ ಥರ ಸಿಚುವೇಷನಲ್ಲಿರೋರು ಇರ್ತಾರೆ. ಆ ಥರ ಸಿಚುವೇಷನಲ್ಲಿರೋರನ್ನು ನಮ್ಮ ಪ್ರೀತಿಯಿಂದನೇ ನಾವು ಅವರನ್ನು ಹೊರಗಡೆ ತರಬೇಕಾಗಿರುತ್ತೆ. ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ಕೊಡೋದಾಗಲಿ, ಅವ್ರ ಪ್ರಾಬ್ಲಮ್ಸ್ಗೆ ಈ ಥರ ಮಾಡಬೇಡ ಅಂತ ಒಳ್ಳೆ ಮಾತಲ್ಲಿ ಹೇಳೋದಾಗಲಿ, ಅಂದರೆ ಈ ಬೇಜಾರಾಗಿರುತ್ತೆ. ಅಂದರೆ ಅವ್ರು ರಿಪೀಟ್ ಆ್ಯಕ್ಟಿವೇಶನ್ ಅವರು ತುಂಬ ಜನ ಇವಾಗ ತುಂಬಾ ಆಗ್ತಾಯಿದೆ ಆ ಥರ ರಿಪೀಟ್ ಆ್ಯಕ್ಟಿವೇಶನ್. ಅವ್ರಿಗೂ ನೋಡಿ ನೋಡಿ ದಿನಾ ಬೆಳಗ್ಗೆ ನೋಡಿ ನೋಡಿ ಸಾಕಾಗೋಗಿರುತ್ತೆ. ಹಂಗಿರೋರು ಒಂದೊಂದ್ಸಲ ರೇಗ್ಬಿಡ್ತಾರೆ ಪಾಪ, ಅವರಿಗೆ ಗೊತ್ತಾಗ್ತಾ ಇರಲ್ಲ ಆ ಥರ ಆಗ್ತಾ ಇರುತ್ತೆ ಅಂತ. ಆದರೆ ನನಗಂತೂ ಮನಸ್ಸಿಗೆ ಬೇಗ ಬೇಜಾರಾಗುತ್ತೆ. ರಿಪೀಟ್ ಆ್ಯಕ್ಟಿವೇಶನ್ ಪ್ರಾಬ್ಲಮ್ಸ್ ಇರೋರು ಯಾರಾದರೂ ಈ ಥರ ಆಗ್ತಾಯಿದೆ ಅಂತ ಅಂದರೆ ನನಗಂತೂ ಹಾರ್ಟಿಗೆ ಟಚ್ ಆಗುತ್ತೆ. ಯಾಕಂದರೆ ಆ ಥರ ಪ್ರಾಬ್ಲಮ್ಸ್ನ ನಾನು ಸಫರ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಒಬ್ರಿಗೂ ಗೊತ್ತಾಗೋದೇ ಇಲ್ಲ ನಾನು ಆ ಥರ ಒಂದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾಯಿದ್ದೀನಿ ಅಂತ. ಗೊತ್ತಾಗ್ದಲೇ ಇರೋ ಥರ ನಾನು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಲ್ಲ, ಯಾರ ಮುಂದೆನೂ ತೋರಿಸ್ಕೊಳ್ಳಲ್ಲ. ಆ ಥರ ಪ್ರಾಬ್ಲಮ್ಸ್ ನನಗೆ ಫೇಸ್ ಮಾಡ್ತಾಯಿರೋದು ನಾನು. ಕೆಲವೊಬ್ಬರು ತೋರಿಸ್ಕೊಳ್ತಾರೆ, ಆದರೆ ಅವ್ರಿಗೆ ಗೊತ್ತೇ ಆಗ್ತಿರಲ್ಲ ಆ ಥರ ಆಗಿದೆ ನಮಗೊಂದು ಪ್ರಾಬ್ಲಮ್ಮು ಅಂತ. ಅಂಥವ್ರು ನೋಡಿ ಇರಿಟೇಟ್ ಆಗ್ತಾರೆ. ಮನೇಲಿರೋರು ಪಾಪ ಅವ್ರಿಗೆ ಬೇಜಾರು ಆಗೇ ಆಗುತ್ತೆ ನೋಡ್ಕೊಳ್ಳೋಕ್ಕೆ. ಹಂಗಾಗಿ ಅಂಥವ್ರಿಗೆ ಸಪೋರ್ಟ್ ಮಾಡಿ, ಇರಿಟೇಟ್ ಆಗಬೇಡಿ. ನೀವು ನೋಡ್ಕೊಳ್ಳೋ ರೀತಿ, ನೀವು ಅವ್ರನ್ನ ಇಡೋ ವಾತಾವರಣ ಆ ಥರ ಪ್ರಾಬ್ಲಮ್ಸಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಯಾಕಂದರೆ ನನಗೆ ಆ ಥರ ಸಪೋರ್ಟ್ ಮಾಡೋರು ಇಲ್ಲ ಅಂತ ನಾನು ರಾಜಾರೋಷವಾಗಿ ಹೇಳ್ಕೊತೀನಿ. ಯಾಕಂದರೆ ನಾನು ಒಬ್ರಿಗೆ ತೋರಿಸ್ಕೊಳ್ಳೋ ಥರ ನಾನು ಯಾವತ್ತೂ ನನ್ನ ಪ್ರಾಬ್ಲಮ್ಸ್ನ ಫೇಸ್ ಮಾಡಿಲ್ಲ. ತೋರಿಸ್ಕೊಂಡಿದ್ದೀನಿ ಅಂದರೆ ಭಯ ಆಗೋದು, ನಿದ್ದೆ ಬರದೇ ಇರೋದು, ಈ ಥರ ಎದೆನೋವು ಬರೋದು, ಈ ಥರ ಹಿಂಸೆ ಪಟ್ಟಿದ್ದೆಲ್ಲ ತೋರಿಸ್ಕೊಂಡಿದ್ದೀನಿ. ಆದರೆ ನಾನು ರಿಪೀಟ್ ಆ್ಯಕ್ಟಿವೇಶನ್ ಆಗೋದು, ಈಗ ನನ್ನದೇ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀನಿ, ಆ ಥರ ಕೆಲಸ ಮಾಡ್ತಾಯಿರ್ತೀನಿ. ಅದನ್ನು ಯಾರ ಹತ್ರನೂ ತೋರಿಸ್ಕೊಳಕ್ಕೆ ಹೋಗಿಲ್ಲ. ತೋರಿಸ್ಕೊಂಡ್ರೆ ಎಲ್ಲಿ ನನ್ನ ಏನು ಅನ್ಕೊಂಡ್ಬಿಡ್ತಾರಪ್ಪ, ಏನು ತಪ್ಪು ತಿಳ್ಕೊತಾರಪ್ಪ ಅಂತಲೇ ನನ್ನಲ್ಲೇ ನಾನೇ ಆ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀನಿ. ಹಂಗಾಗಿ ನಂಗೆ ಯಾರೂ ಸಪೋರ್ಟ್ ಮಾಡಲ್ಲ. ಒಂದು ಪಕ್ಷ ನಾನು ಹೇಳ್ಕೊಂಡಿದ್ದೀನಿ, ಹೇಳ್ಕೊಂಡಿಲ್ಲ ಅಂತಲ್ಲ, ಎಷ್ಟೋ ಸಲ ನಮ್ಮ ಹಸ್ಬೆಂಡ್ ಹತ್ರನೂ ಹೇಳ್ಕೊಂಡಿದ್ದೀನಿ. ಆದರೆ ನಿನ್ನ ಮನಸ್ಸು ನಿನಗೆ, ನಿನ್ನ ಮನಸ್ಸಿಂದ ಬರ್ದಿರೋದು ನಾವೇನು ಮಾಡೋಕ್ಕಾಗಲ್ಲ. ಮನ್ಸಿನಕ್ಕಿಂತ ಮುಖ್ಯ ಏನಿಲ್ಲ. ಫಸ್ಟು ನಿನ್ನ ಮನಸ್ಸಿಂದಲೇ ನೀನೇ ಅದನ್ನು ತೆಗ್ದಾಕಬೇಕು ಅಂತ ಹೇಳಿದ್ದಾರೆ. ಆದರೆ ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ. ಇವಾಗ ಒಂದು ರಿಪೀಟ್ ಆ್ಯಕ್ಟಿವೇಶನ್ ಮಾಡಬೇಕು ಅಂದರೆ ಬೇಡ ಅಂತ ಬಂದರೆ ವಾಪಸ್ ಹೋಗಿ ಮಾಡೋವರೆಗೂ ನಂಗೆ ಸಮಾಧಾನ ಇರೋಲ್ಲ. ಆ ಥರ ಪ್ರಾಬ್ಲಮ್ಸ್ ನನ್ನಲ್ಲಿರುತ್ತೆ. ಹಾಗಾಗಿ ನಾನು ಹೇಳ್ಕೊಳ್ಳಿ ಹೇಳ್ಕೊಳ್ದೇ ಇರಲಿ, ನನಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ. ಆದರೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಾನು ಎಷ್ಟೋ ಜನ ನನಗೆ ಆ ಥರ ಪ್ರಾಬ್ಲಮ್ಸ್ ಇದೆ ಅಂತ ಹೇಳಿದ ತಕ್ಷಣ ನನಗೆ ಹಾರ್ಟಿಗೆ ಬೇಜಾರಾಗೋದು ಒಂದೇ ವಿಚಾರ, ಆ ಥರ ಪ್ರಾಬ್ಲಮ್ಸಲ್ಲಿ ಇದ್ದಾರೆ ಅಂದರೆ. ಯಾಕಂದರೆ ನಾನು ಆ ಥರ ಫೇಸ್ ಮಾಡ್ತಾ ಇರ್ತೀನಲ್ವ, ಹಂಗಾಗಿ ನನಗೆ ಬೇಜಾರಾಗುತ್ತೆ ಬೇಗ. ಸೊ ಅವ್ರಿಗೆ ಆ ಥರ ಆಗಿದೆ, ಈ ಥರ ನಾನೊಬ್ಬರು ಡಾಕ್ಟ್ರನ್ನ ತೋರಿಸ್ತಾ ಇದ್ದೀನಿ, ಆ ಡಾಕ್ಟ್ರಿಗೆ ಹೋಗಿ ತೋರಿಸಿ ಅಂತ ನಾನು ಬೇಗ ಅಂದರೆ ಬೇಗ ಹೇಳ್ಬಿಡ್ತೀನಿ. ಅಂದರೆ ತುಂಬ ಬೇಜಾರು ಆಗುತ್ತೆ, ಯಾಕಂದರೆ ಆ ಥರ ಪ್ರಾಬ್ಲಮ್ಸ್ ಅನುಭವಿಸೋರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಅವ್ರು ಅಂದ್ಕೊಂಡಿದ್ದು ಮಾಡಲಿಲ್ಲ ಅಂದಾಗಲೇ ಅವ್ರಿಗೆ ಆಗೋ ಹಿಂಸೆ ಇದೆಯಲ್ಲ, ಅದ್ರಕ್ಕಿಂತ ಇನ್ನೊಂದಿಲ್ಲ. ಪ್ಲೀಸ್ ಆ ಥರ ಪ್ರಾಬ್ಲಮಲ್ಲಿರೋರಿಗೆ ಸಪೋರ್ಟಿವ್ ಆಗಿರಿ, ಸಪೋರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಅವರು ಡಿಪ್ರಮೋಟ್ ಮಾಡಬೇಡಿ. ಡಿಪ್ರಮೋಟ್ ಮಾಡೋದಕ್ಕಿಂತ ಅಂದರೆ ಇರಿಟೇಟ್ ಆಗೇ ಆಗುತ್ತೆ ಆ ಥರ ಮಾಡೋರಿಗೆ.
ಅದಕ್ಕೆ ಇರಿಟೇಟ್ ಆಗಬೇಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ಟ್ರೀಟ್ಮೆಂಟಿಗೆ ಹೆಲ್ಪ್ ಮಾಡಿ. ಮತ್ತು ಒಂದು ಟ್ಯಾಬ್ಲೆಟ್ ಇಂಥ ಟೈಮಿಗೆ ಕೊಡಬೇಕು ಅಂತ ಇದ್ದರೆ ಅವ್ರಿಗೆ ಟ್ರೀಟ್ಮೆಂಟ್ ಇವಾಗ ನಮ್ಮಂಗೆ ತಗೊಳಕ್ಕೆ ಗೊತ್ತಿರೋರೆಲ್ಲ ನಾವು ತೊಗೊಂಬಿಡ್ತೀವಿ. ಆದರೆ ಅವರಿಗೆ ಇಂಥ ಟೈಮಿಗೆ ಇಂಥ ಟ್ಯಾಬ್ಲೆಟ್ ತೊಗೋಬೇಕು ಅನ್ನೋದು ಗೊತ್ತಿರೋಲ್ಲ. ಅಂಥವ್ರಿಗೆ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಮನೇಲಾಗಲಿ, ಫ್ಯಾಮಿಲಿಲಾಗಲಿ, ಫ್ರೆಂಡ್ಸ್ ಯಾರೇ ನಿಮಗೆ ಆ ಥರ ಪ್ರಾಬ್ಲಮ್ಸಲ್ಲಿ ಇದ್ರೂ ಯಾರೂ ಅವ್ರಿಗೆ ಇರಿಟೇಟ್ ಆಗಬೇಡಿ ಪ್ಲೀಸ್. ಅಕಸ್ಮಾತ್ ನಿಮಗೆ ಯಾರಾದರೂ ಆ ಥರ ಪ್ರಾಬ್ಲಮ್ಸಲ್ಲಿದ್ದು ನಿಮಗೆ ಡಾಕ್ಟರ್ಸ್ ಗೊತ್ತಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಡಾಕ್ಟರ್ ನಂಬರ್ನ, ಕಾಂಟ್ಯಾಕ್ಟ್ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಆ ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ಒಳ್ಳೆ ಡಾಕ್ಟರ್ ಅವರು. ಹಾಸನ್ ಡಿಸ್ಟಿಕ್ ಅವರು, ಹಾಸನಲ್ಲಿ ಆಸ್ಪತ್ರೆಯಲ್ಲಿ ಇರ್ತಾರೆ, ಸಿಗ್ತಾರೆ. ಅವರು ಮೀಟ್ ಮಾಡಿ ನೋಡಿ. ಪರವಾಗಿಲ್ಲ, ನಾನು ಒಂದು ಮಟ್ಟಿಗೆ ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಒಂದು 75%, ಇನ್ನು 25% ನಾನು ಟ್ಯಾಬ್ಲೆಟ್ ತೊಗೊಳ್ಳಿ, ಏನೇ ಮಾಡಲಿ, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಒಂದು 75% ಒಂದು ರೇಂಜಿಗೆ ಇರ್ತೀನಿ. ಟ್ಯಾಬ್ಲೆಟ್ ನಿಲ್ಲಿಸಿದ್ರೆ ಆಗೋದಿಲ್ಲ. ಇವಾಗ ಅವಾಗೆಲ್ಲ ಒಂದು ಟ್ಯಾಬ್ಲೆಟ್ ನಿಲ್ಲಿಸಿ ಒಂದು ಮಂತ್ 2 ಮಂತ್ ಎಲ್ಲ ಇರ್ತಾಯಿದ್ದೆ. ಈಗ ಟ್ಯಾಬ್ಲೆಟ್ ನಿಲ್ಲಿಸಿ 2 ಡೇಸ್ ನನಗೆ ಇರೋಕ್ಕಾಗಲ್ಲ. ಮುಖದಲ್ಲೆಲ್ಲ ಗಂಟು ಬರೋದು, ತಲೆ ಒಳಗೆಲ್ಲ ಗಂಟು, ಕೈಯಲ್ಲಿ ಕಾಲಲ್ಲಿ ಎನಿ ಒನ್ ಎಲ್ಲೆಲ್ಲ ಮುಖದಲ್ಲೆಲ್ಲ ಗಂಟು ಬರುತ್ತೆ. ಯಾಕಂದರೆ ಅದು ಕಡಿಯೋಕ್ಕೆ ಮುಂಚೆನೇ ಗಂಟಾಗಿರುತ್ತೆ. ಕಡಿತೈತಲ್ಲ ಅಂತ ಕೆರ್ಕೊಳಕ್ಕೆ ಹೋದರೆ ಅಷ್ಟರೊಳಗೆ ಅಲ್ಲಿ ಗಂಟು ಬಂದಿರುತ್ತೆ. ಆ ಥರ ಪ್ರಾಬ್ಲಮ್ಸ್ ಎಲ್ಲ ನನಗೆ ಆಗ್ತಾಯಿದೆ. ಅದಕ್ಕೇ ಟ್ರೀಟ್ಮೆಂಟ್ ತಗೊಳ್ದೇ ಬಿಟ್ಟರೆ ಒಂದು ಸ್ವಲ್ಪದ್ರಲ್ಲೇ ಹುಷಾರಾಗೋದು ತುಂಬ ದೊಡ್ಡದಾಗುತ್ತೆ. ಈಗ ನಾನು ಸ್ಟಾರ್ಟಿಂಗಲ್ಲೇ ತೊಗೊಂಡಿದ್ರೆ ಇಷ್ಟೆಲ್ಲ ಫೇಸ್ ಮಾಡೋಂಥದ್ದೇ ಇರಲಿಲ್ಲ. ಹಂಗಾಗಿ ಅದು ಸ್ಟಾರ್ಟ್ ಆದ ತಕ್ಷಣನೇ ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಬೇಗ ಹುಷಾರಾಗುತ್ತೆ. ಆ ಥರ ಸಪೋರ್ಟ್ ಮಾಡಿ ಪ್ಲೀಸ್. ಯಾರು ಮಾನಸಿಕವಾಗಿ ಹಿಂಸೆ ಪಡ್ತಿರೋರಿಗೆ ಡಿಪ್ರಮೋಟ್ ಆಗಲಿ, ಬೇಜಾರಾಗಲಿ ಮಾಡಬೇಡಿ. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಅವರಿಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವೀಡಿಯೋ ನೋಡಿರೋರಿಗೆ ನನಗೆ ಹಾರ್ಟ್ಲಿ thank you. ಇವಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು.